ನೀವು ಇಲ್ಲೇ ಒಕ್ಕಲ್ತನ ಮಾಡಬೇಕು ಅಂತ ಹೇಗೆ ತಲೆಯಾಗ ಬಂತು ಸರ್ ನಿಮ್ಗೆ?
ಸರ್, ಮೂಲತಃ ನಮ್ಮ ಕುಟುಂಬ ದೊಡ್ಡ ಜಮೀನ್ದಾರ್ ಸರ್ ನಾವು.
ಹಾಂ.
ಆಮೇಲೆ ಮೂಲತಃ ನಮ್ಮದು ಕೃಷಿ ಮುಖ್ಯ ಉದ್ಯೋಗ.
ಹಾಂ ಸರ್.
ಅದರೊಳಗೆ ನಾವು ಒಕ್ಕಲ್ತನ ಮಾಡ್ಕೋತ ಬಂದ್ವಿ ಸರ್.
ಹ್ಞೂ.
ಆಮೇಲೆ ಹಿಂದೆ ಮಾಡ್ತಾ ಇದ್ದಾಗ ನಮ್ಮ ತಂದೆಯವ್ರು ಮಾಡ್ತಿರು, ನಮ್ಮ ಮುತ್ತೆಯವ್ರು ಮಾಡ್ತಿರು, ಮುಂದೆ ನಾನು ಮಾಡಕ್ಕೆ ಬಂದೆ ಸರ್.
ಹ್ಞೂ.
ನಾನು ಮಾಡಕ್ಕೆ ಬಂದಾಗ ಇಷ್ಟೆಲ್ಲ ದೊಡ್ಡ ಜಮೀನಿದ್ರು ನಮ್ಗೆ ಹತ್ತು ಚೀಲ ಕಾಳು ಬರ್ತಿತ್ತಿಲ್ಲ ಸರ್.
ಹ್ಞೂ.
ಆವಾಗ ನನ್ನದೇ ಆದ ಒಂದು ಪ್ಲ್ಯಾನ್ ಮಾಡ್ಕೊಂಡು ಸರ್, ಯಾರನ್ನ ಸಂಪರ್ಕ ಮಾಡಬೇಕು, ಹ್ಯಾಂಗೆ ಮಾಡಬೇಕು, ಹ್ಯಾಂಗೆ ಕೃಷಿ ಮಾಡಬೇಕು ಅಂದ್.
ಹ್ಞೂ.
ಆಮೇಲೆ ನಾನು ಸಾಲಿ ಕಲಿಟು ಅಂದಾಗಾದರೂ ಬಂದು ನಮ್ಮ ತಾಯಿಗೆ ನಮ್ಮ ತಾಯಿ ಕೆಲಸ ಮಾಡ್ತಾ ಹೋದ ಆಕಿ ಸಹಾಯ ಮಾಡ್ತೇನೆ, ನಮ್ಮ ತಂದೆ ಕೆಲಸ ಮಾಡ್ತೇವೆ ಅವ್ರಿಗೆ ಸಹಾಯ ಮಾಡ್ತಿದ್ದ.
ಹ್ಞೂ.
ಆಮೇಲೆ ಮತ್ತು ನಾನು ಅಭ್ಯಾಸ ನೋಡ್ಕೋತಿದ್ದೆ. ಈ ರೀತಿ ಮಾಡಿಕೊಂಡು ಅಭ್ಯಾಸ ಮಾಡ್ಕೊಂಡು ಒಕ್ಕಲ್ತನಕ ನಾನು ಬರ್ಬೇಕಂತ ಒಂದು ಪ್ಲ್ಯಾನ್ ಇಟ್ಕೊಂಡು ಸರ್. ಏನಾದರೂ ನಮ್ಮ ಒಕ್ಕಲ್ತನ ಒಂದು ಮಾದರಿಯಾಗಿ ತೋರಿಸ್ಬೇಕು ನಾಲ್ಕು ಜನರಿಗೆ, ನಾಲ್ಕು ಜನ ರೈತರು ಬಂದು ನೋಡಲಿ ಅಂತ ನನ್ನ ಉದ್ದೇಶದಿಂದ ಏನು ಮಾಡಿ ಸರ್, ಹತ್ತೊಂಬತ್ತು ನೂರ ತೊಂಬತ್ತೈದರಾಗ ನಾನು ಕೃಷಿ ಚಾಲೂ ಮಾಡಿದೆ ಸರ್.
ಹ್ಞೂ. ಹ್ಞೂ.
ಫಸ್ಟ್ ಫಸ್ಟ್ ನಾನು ಕೃಷಿ ಚಾಲೂ ಮಾಡೋ ಮುಂದೆ ರಾಸಾಯನಿಕ ಕೃಷಿನೇ, ಯಾಕಂದರೆ ಹಿಂದಕ್ಕೆಲ್ಲ ನಮ್ಮ ನಮ್ಮ ಅಪ್ಪಾರ ರಾಸಾಯನಿಕ ಕೃಷಿ ಮಾಡ್ಕೊಂಡು ಬಂದ್ರು, ನಾನು ರಾಸಾಯನಿಕ ಕೃಷಿನೇ ಮಾಡ್ಕೊತ ಬಂದೆ.
ಹ್ಞೂ.
ಸುಮಾರು ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಮೂರು ತನಕ ಬರೇ ಭೂಮಿ ಬಾಂಡೋಲಿ ಹಾಕೋದತ್ತ ರಾಸಾಯನಿಕ ಕೃಷಿ ಒಳಗೆ.
ಹ್ಞೂ.
ಆದರೆ ಇಳುವರಿ ಭಾಳಷ್ಟು ಕಡಿಮೆ ಬರ್ತಿತ್ತು.
ಹ್ಞೂ.
ನಾ ವಿಚಾರ ಮಾಡ್ತಿದ್ದೆ ಪ್ರತಿ ವರ್ಷ ಹಿಂಗ್ಯಾಕೆ ಆಲತ್ತು, ಹಿಂಗ್ಯಾಕೆ ಆಲತ್ತು, ಹಿಂಗ್ಯಾಕೆ ಆಲತ್ತು ಅಂತಂದು. ಆಮೇಲೆ ಎರಡು ಸಾವಿರದ ಹದಿನೆಂಟರೊಳಗನು ಒಂದು ಸಂಸ್ಥೆ ಬಂತು ಸರ್ ಇಲ್ಲಿ.
ಹ್ಞೂ.
ಇಲ್ಲಿ ಎ ಎಮ್ ಎಚ್ ಸಂಸ್ಥೆ ಸರ್,
ಏನು ರೀ ಅದು ಎಮ್ಮಿ ಅಂದ್ರೆ?
ಅಗ್ರಿಕಲ್ಚರ್ ಮ್ಯಾನ್ ಎಕಾಲಜಿ ಅಂತಂದು ಒಂದು ಸಂಸ್ಥೆ ಬಂತು ಸರ್.
ಎಲ್ಲಿದ್ರಿ ಇದು?
ಅದು ಮೂಲತಃ ಬೆಂಗಳೂರು ಸರ್, ಅದು ಬ್ರಾಂಚ್ ಕಚೇರಿ.
ಹಾಂ.
ಅದರ ಮುಖ್ಯಸ್ಥರು ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ದ್ವಾರಕಿನಾಥ್ ಅವರು ಸರ್.
ಹಾಂ.
ಅವರು ಅವರು ಒಣ ಪ್ರದೇಶದಲ್ಲಿ ಕೆಲಸ ಮಾಡ್ಬೇಕಂತೇಳಿ ಬಳ್ಳಾರಿ, ಬಿಜಾಪುರ, ರಾಯಚೂರ, ಮದನಪಲ್ಲಿ, ಮೆಹಬೂಬ್ ನಗರ ಇವನ್ನು ಆಯ್ಕೆ ಮಾಡಿಕೊಂಡು ರೈತ ಗುಂಪುಗಳು ಕಟ್ಕೊಂಡು ರೈತರಿಗೆ ಸಮಗ್ರ ಸುಸ್ಥಿರ ಕೃಷಿ ಬಗ್ಗೆ ಅವರು ಮಾಹಿತಿ ಮತ್ತು ತರಬೇತಿ ಕೊಡ್ತಾರೆ ಸರ್.
ಹಾಂ ಸರ್. ಹ್ಞೂ. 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 ಹ್ಞೂ.
ಆಮೇಲೆ ಒಕ್ಕಲ್ತನ ಜೊತೆಗೆ ನಾನು ಒಕ್ಕಲ್ತನ ಮಾಡೋ ಟೈಮ್ದಾಗ ಒಬ್ಬರು ವಿಲೇಜ್ ವಾಲಂಟಿಯರ್ ಬಂದು ಏನು ಹೇಳಿದ್ರು, ಇಲ್ಲ ಒಕ್ಕಲ್ತನ ಬಗ್ಗೆ ತರಬೇತಿ ಕೊಡ್ತಾರೆ, ನೀ ಅಲ್ಲಿ ಬರಬೇಕು ಅಂತ ಹೇಳಿದ್ರು ಸರ್.
ಹ್ಞೂ.
ಅಂದ್ರೆ ಒಬ್ಬರ ಪ್ರಗತಿಪರ ರೈತರ ತೋಟದಾಗ ಕೂಡಿದ್ರು, ನಾನು ಹೋದೆ ಸರ್.
ಹ್ಞೂ.
ನಾನು ಹೋಗಿ ದೂರ ಸ ಅವಾಗೆಲ್ಲ ಸೈಕಲ್ ಮಾಡಿದ್ದೆ ಸರ್. ಸೈಕಲ್ ಮ್ಯಾಗ ಹೋಗಿ ನಿಂತ ಅಲ್ಲಿ ಡಾಕ್ಟರ್ ಸಿದ್ದು ಮಡಿವಾಳ ಅಂತಂದು ನಮ್ಮ ಬಿಜಾಪುರ ಜಿಲ್ಲಾ ಕೋರ್ಡಿನೇಟರ್ ಇದ್ರು ಸರ್ ಅವರು.
ಸರಿ. ಹಾಂ.
ಅವರು ಅಲ್ಲಿ ನಿಂತಾರ, ಅಲ್ಯಾಗ ನಿಂತಾರ, ಕರೆಸಿರಿ ಅವ್ರಿಗೆ ಅಂತ ನಾನು ಹೋಗಿ ಅವ್ರ ಜೊತೆ ಕೂತ್ಕೊಂಡ್ರೆ ಸರ್.
ಹ್ಞೂ.
ಆಮೇಲೆ ಅಲ್ಲಿ ಕೂತ್ಕೊಂಡೊಳಗೆ ಅಲ್ಲಿ ವಿ ಅಗಾಧವಾದ ಚರ್ಚೆ ನಡೀತಿತ್ತು ಸರ್. ನನಗೇನೂ ಗೊತ್ತಿಲ್ಲ, ಒಕ್ಕಲ್ತನ ಅಂದ್ರೆ ಏನೂ ಗೊತ್ತಿಲ್ಲ, ಸುಮ್ಮ ಹರಗುದು ಬಿತ್ತುದು ಎಡಿ ಹೊಡೆದು ಎಟ್ ಬತ್ತು ಹೋಯ್ತು ಅಂದ್ರ ಬಗ್ಗೆ.
ಹ್ಞೂ. ಸರಿ.
ಅಲ್ಲಿ ಭಾಳಷ್ಟು ಒಕ್ಕಲ್ತನ ಬಗ್ಗೆ ವಿಚಾರ ಮಾಡ್ತಾರೆ. ಅಲ್ಲಿ ವಿಚಾರ ಮಾಡುವಂಥದ್ದು ಏನಿತ್ತಪ್ಪ ಅಂದ್ರೆ ಬರೀ ಸಾವಯವ ಕೃಷಿ ಬಗ್ಗೆನೇ ವಿಚಾರ ಮಾಡ್ತಿದ್ರು.
ಹ್ಞೂ. ಹ್ಞೂ.
ಅವ್ರೇನು ಮಾಡ್ತಾರೆ, ರಾಸಾಯನಿಕ ಕೃಷಿಯಿಂದ ಮುಂದೆ ಯಾವ ಕೃಷಿ ಮಾಡಬೇಕು, ಯಾವ ಕೃಷಿಯಿಂದ ಯಾವ ಕೃಷಿ ಬರಬೇಕು, ಯಾವ ಕೃಷಿಯಿಂದ ಯಾವ ಕೃಷಿಗೆ ಹೋಗ್ಬೇಕು, ಆವಾಗ ರೈತ ಸುಸ್ಥಿರ ಯಾವ ರೀತಿ ಭದ್ರ ಆಗಬೇಕು, ರೈತ ಹ್ಯಾಂಗಿರಬೇಕು, ಎಂಥವ್ನು ರೈತ ಅತ್ತಾರ, ಹ್ಯಾಂಗೆ ಹೊಲ ಇರಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ನಡೀತದೆ ಸರ್.
ಹ್ಞೂ. ಹ್ಞೂ. ಸರಿ. ಹಾಂ.
ಆ ಚರ್ಚೆ ಒಳಗೆ ಏನು ಮಾಡಿ ಸರ್, ಅಲ್ಲಿ ಒಂದು ಐದು ಜನರಿಗೆ ತರಬೇತಿಗೆ ಆಯ್ಕೆ ಮಾಡ್ಕೊಂಡು ಪ್ಲ್ಯಾನ್ ಮಾಡಿದೆ ಸರ್. ಆವಾಗ ನನಗೂ ಅವಕಾಶ ಸಿಕ್ ಸರ್, ನನಗೂ ಆಯ್ಕೆ ಮಾಡಿದ್ರು.
ಹ್ಞೂ
ಅಲ್ಲಿ ಶಿವಪ್ಪ ಕನ್ಮಡಿ ಅಂತ ಒಬ್ಬರು ಪ್ರಗತಿ ಪರ ಸರ್, ಏ ಏನೇ ಇದ್ರು ಶೆಟಪ್ ಎಲ್ಲ ಅನುಭವ ಅದನಪ್ಪ ಅವನಿಗೆ ಹೇಳ್ರಿ ಅಂತಂದು ಪ್ರತಿಯೊಬ್ಬರಲ್ಲಿ ನನ್ನ ಕಡೆ ಬಟ್ ಮಾಡ್ತಾರೆ ಸರ್.
ಹ್ಞೂ
ಅದ್ರೊಳಗೆ ಐದು ಜನ ಆಯ್ಕೆ ಅದ್ರೊಳಗೆ ಸರ್, ಅದ್ರೊಳಗೆ ಕೇವಲ ಮೂರು ಜನ ವಾಪಸ್ ಹಿಂದೆ ತಗೊಂಡ್ರು ಸರ್.
ಹ್ಞೂ
ಆಮೇಲೆ ನಾವು ಇಬ್ಬರು ರೆಡಿ ಅದೀವಿ. ನಮ್ಮನ್ನು ಸುಮಾರು ಏಳು ಏಳೆ ನಲವತ್ತೊಂಬತ್ತು ದಿವಸದನ್ನು ಸಮಗ್ರ ಸುಸ್ಥಿರ ಕೃಷಿ ಬಗ್ಗೆ ತರಬೇತಿ ಕೊಡೋಕೆ ಬೇರೆ ಬೇರೆ ಕಡೆ ಒಯ್ದು ನಮ್ಗೆ ತರಬೇತಿ ಕೊಟ್ರು ಸರ್.
ಸರಿ.
ನಲವತ್ತೊಂಬತ್ತು ದಿವಸ ಎ ಎಮ್ ಇ ಸಂಸ್ಥೆಯಿಂದ ತರಬೇತಿ ಪಡ್ಕೊಂಡೆ ಸರ್. ಅದು ಆದ ಕೆಲವೇ ದಿವಸಗಳಲ್ಲಿ ಆರು
ಯಾವ ಈ ತರಬೇತಿ ಪಡೆದು ನಲ್ವತ್ತೊಂಬತ್ತು ಯಾವ ವರ್ಷದೊಳಗೆ ಇದು?
ಅದು ಎರಡು ಸಾವಿರದ ಎರಡು ಸಾವಿರ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಹಾಂ ಸರ್, ಆ ಅವಧಿ ಒಳಗೆ ಮಾಡೋದು ಸರ್.
ಎಸ್ ಎಸ್ ಹಾಂ ಹ್ಞೂ
ಆಮೇಲೆ ಅದು ಅಲ್ಲಿ ಅದೇ ಆರು ತಿಂಗಳು ಮುಗಿದ ಕೂಡಲೇ ಮತ್ತೊಂದು ಅವಕಾಶ ಬರ್ತದೆ ಸರ್. ನಿಮ್ಗೆ ಕೃಷಿ ಬಗ್ಗೆ ನೀವು ಹೆಚ್ಚಿನ ತಂತ್ರಜ್ಞಾನ ಸಲುವಾಗಿ ನಿಮ್ಗೆ ಆಫ್ರಿಕಾ ಕಳಿಸಲಾಗ್ತದ. ಆವಾಗ ನಮ್ಮ ಬಂದು ನಮ್ಮ ತಂದೆ ತಾಯಿ ಜೊತೆ ಚರ್ಚೆ ಮಾಡಿದವ್ರನ್ನ, ಯಪ್ಪ ಇರಾವ ನೀನು ಒಬ್ಬನೇ ಮಾಡವ ನೀನು ದುಡಿಯವ ನೀನು, ಮತ್ತು ಆಫ್ರಿಕಾಕ್ಕೆ ಹೋದ್ರೆ ಅಲ್ಲಿ ನಾನು ನಮ್ಮ ತಾಯಿ ತಂದೆ ಹೇಳ್ದೆ ನಾನು ಅಲ್ಲಿ ಹೋಗಲ್ಲ, ತರಬೇತಿ ತೊಡ್ಕೊಂಡು ವಾಪಸ್ ಬರ್ತೀನಿ ಅಂತಂದು. ಆಗ ನಮ್ಮ ತಾಯಿ ತಂದೆ ಅದಕ್ಕೆ ಬೇಡ ತಂದು ಇದು ಮಾಡಿದ್ರು.
ಹ್ಞೂ
ಹಿಂಗಾಗಿ ನಮ್ದೊಂದು ಸಭೆ ನಮ್ಮ ಮನೆತನದಾಗ ನಮ್ಮ ತಾಯಿ ತಂದೆ ಹೇಳಿದ ಮಾತು ನಾ ಯಾವತ್ತೂ ದಾಟೋದಿಲ್ಲ.
ಹ್ಞೂ
ಮುಂದೆ ಕೆಲವೇ ಆರು ತಿಂಗಳು ಮುಗಿದ ಕೂಡಲೇ ಮತ್ತೊಂದು ಅವಕಾಶ ಬಂತು ಸರ್.
ಹ್ಞೂ ಹ್ಞೂ
ಸೀಡ್ ಟು ಸೀಡ್ ಅಂದರೆ ಬೀಜ ಭೂಮಿಗೆ ಹಾಕೋದ್ರಿಂದ ಬೀಜ ರೈತನ ಕೈಗೆ ಬರೋದು ಅನ್ನೋ ತರಬೇತಿ ಸರ್.
ಹ್ಞೂ
ಆ ತರಬೇತಿಯಲ್ಲಿ ಮತ್ತೆ ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಗುಂಪಿನಿಂದ ನನ್ನನ್ನು ಆಯ್ಕೆ ಮಾಡಿದ್ರು. ಅಲ್ಲಿ ಏನು ವಿಶೇಷತೆ ಇತ್ತಪ್ಪ ಅಂದ್ರೆ ತರಕಾರಿ ಬೆಳೆಗ I F S ಅಂದರೆ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಪದ್ಧತಿಯಲ್ಲಿ ಯಾವ ರೀತಿಯ ತರಕಾರಿ ಬೆಳ್ಕೋಬೇಕು ಅನ್ನೋದ್ರ ಬಗ್ಗೆ ಹೋಗಿದ್ದೇವೆ ಸರ್.
ಹ್ಞೂ
ಅಲ್ಲಿ ಮೂರು ತಿಂಗಳ ತರಬೇತಿ ಸರ್. ಅಲ್ಲಿ ಮೂರು ತಿಂಗಳ ತರಬೇತಿ ಸ್ವತಃ ನಾವೇ ಸಸಿ ಹಾಕೋದು, ಸಸಿ ಉತ್ಪಾದನೆ ಮಾಡೋದು, ಸಸಿ ಭೂಮಿಗೆ ಮೇನ್ ಭೂಮಿಗೆ ನಾಟಿ ಮಾಡೋದು, ಆಮೇಲೆ ಅದನ್ನು ಬೆಳೆಸೋದು, ಆಮೇಲೆ ಕಷಾಯಗಳ ಸಿಂಪಡಣೆ ಮಾಡೋದು, ಆ ಹಣ್ಣು ಕೊಯ್ಲು ಮಾಡೋದು, ಮಾರ್ಕೆಟ್ಗೆ ಮಾಡೋದು ಅನ್ನೋದ್ರ ಬಗ್ಗೆ ಮೂರು ತಿಂಗಳು ತರಬೇತಿ. ಆ ತರಬೇತಿನ ಪಡ್ಕೊಂಡು ಬಂದು ಸರ್. ತಡ್ಕೊಂಡು ಬಂದ ಕೂಡಲೇ ಮತ್ತೆ ಕೆಲವೊಂದು ದಿವಸನಾಗ ರಿಫ್ರೆಶ್ ಕೋರ್ಸ್ ಅಂತಂದು ಮತ್ತೆ ಹದಿನೈದು ದಿವಸ ಅಲ್ಲಿ ಕಳ್ಸ ಸರ್. ಆ ತರಬೇತಿ ಒಳಗೆ ಸಾಕಷ್ಟು ಅನುಭವ ಪಡ್ಕೊಂಡು ಸರ್. ಅದು ಅಲ್ಲದೆ ಡಾಕ್ಟರ್ ಗುರುದತ್ ಹೆಗಡೆ ಅಂತಂದು ಅವ್ರು Ballari cluster coordinator sir A M S ಸಂಸ್ಥೆಯಾಗ. ಅವ್ರು ನಮ್ಮ ಡಾಕ್ಟರ್ ಸಿದ್ದು ಮಡವಾಳ ಸರ್ ಅಲ್ಲಿ ಅವರು ಅವ್ರ ಮೀಟಿಂಗ್ದೊಳಗೆ ಚರ್ಚೆ ಮಾಡಿ, ಇಲ್ಲ ನಮ್ಮಲ್ಲಿ ಒಬ್ಬ ರೈತ ಭಾಳಷ್ಟು ಬದಲಾವಣೆ ಮಾಡಿದ ನಮ್ಮ. ಆಮೇಲೆ ನಾನು ಮಣ್ಣು ಗಡಿಗೆ ಒಳಗೆ ಎರೆಜಲ ಮಾಡಿದೆ ಸರ್.
ಹ್ಞೂ
ಆಮೇಲೆ ಕಾಂಪೋಸ್ಟ್ ಮಾಡ್ಕೊಂಡೆ ಸರ್. ಹಿಂಗೆಲ್ಲ ಅವರು ಡಾಕ್ಟರ್ ಸಿದ್ದು ಮಡಿವಾಳ ಸರ್ ಬಂದು ನೋಡಿದ್ರೆ ಭಾಳ ಖುಷಿ ಪಟ್ಟರು.
ಹ್ಞೂ
ಅವ್ರ ಜೊತೆ ಸಿಬ್ಬಂದಿಗಳಾದ ಚಂದ್ರ ಡಾಕ್ಟರ್ ಚಂದ್ರಶೇಖರ್ ಕಳ್ಳಿಮನಿಯವರು
ಮಣ್ಣು ಗಡಿಗೆ ಒಳಗೆ ಎರಿಜಲ ಹೆಂಗೆ ಮಾಡೋದು ರೀ?
ಸರ್. ಮಣ್ಣು ಗಡಿಗಳು ಅಂದ್ರೆ ಸರ್, ನಮ್ಮ ಮಣ್ಣು ಗಡಿಗೆ ತಂದು ಸರ್ ಅದರ ಕೆಳಗಡೆ ಒಂದು ಹೋಲ್ ಹಾಕು ಸರ್.
ಹ್ಞೂ ಹ್ಞೂ
ಹೋಲ್ ಹಾಕಿ ಅದರ ಮೇ ಒಳಬಾಜು ಒಂದು ನಾಲ್ಕು ಇಂಚ್ ಆಗಟ್ಟು ಕಡಿ ಹಾಕು ಸರ್.
ಹ್ಞೂ
ಕಡಿ ಪಕ್ಕಕ್ಕೆ ಸಣ್ಣ ಉಸುಕ್ ಹಾಕು ಸರ್.
ಹ್ಞೂ
ಉಸುಕ್ ಹಾಕಿ ಪದರ ಪದರ ಪದರವಾಗಿ ಸಗಣಿ ಕೃಷಿ ತ್ಯಾಜ್ಯ ವಸ್ತು ತುಂಬಿಕೊಂಡು ಎರಿ ಹುಳ ಬಿಡ್ತೀವಿ ಸರ್. ಎರಿ ಹುಳ ಬಿಡೋದ್ರಿಂದ ಅವು ಸುಮಾರು ಎರೆಹುಳ ಮೈದು ಹನಿ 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 ಡ್ರಿಪ್ಪರ್ ಹೆಂಗೆ ಬರ್ತದೆ ಸರ್.
ಎಷ್ಟು ಪಾತ್ರೆ ತೊಗೋಬೇಕ್ರಿ ಇದು ಇಷ್ಟ?
ಆ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಲೀಟ್ರ್ ಹಿಡೋಷ್ಟು ಒಂದು ಮಣ್ಣು ಗಡಿಗೆ ಸರ್.
ಸರಿ ಸರಿ. ಹಾಂ
ಆ ಮಣ್ಣು ಗಡಿಗಳು ಮಾಡಿದ್ರೆ ಹನಿ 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 ಬರುತ್ತೆ ಸರ್. ಅದು ನಾ ಡಾಕ್ಟರ್ ಸಿದ್ದು ಮಡಿವಾಳವ್ರು ತೋರಿಸೋದ್ರಿಂದ ಭಾಳಷ್ಟು ಸಂತೋಷ ಅದ ಸರ್.
ಹಾಂ
ಆಮೇಲೆ ಎಲ್ಲ ರೈತರಲ್ಲಿ ಏಕ ಬೆಳೆ ಬೆಳಿತೀರಿ ಸರ್ ಟೊಮೆಟೊ.
ಹ್ಞೂ ಹ್ಞೂ
ಆ ಟೊಮೆಟೊ ಒಳಗೆ ನಾ ಭೆಂಡಿ ಹಾಕಿದ್ದ, ಚವಳಿ ಹಾಕಿದ್ದ, ಅಲ್ಲಲ್ಲಿ ಜೋ ಜೋಳದ ಕಾಳು ಹಾಕಿದ್ದ, ಅದು ನೋಡಿ ಭಾಳ ಸಂತೋಷ ಪಟ್ರಿ.
ಹ್ಞೂ
ಇಂಥವೆಲ್ಲ ವಿಷಯಗಳು ಅವ್ರ ಕ ಕೋಆರ್ಡಿನೇಟರ್, ಕ್ಲಸ್ಟರ್ ಕೋಆರ್ಡಿನೇಟರ್ ಅವ್ರ ಮೀಟಿಂಗ್ದೊಳಗೆ ಅಲ್ಲಿ ಅಲ್ಲಿ ಬೆಂಗಳೂರದಾಗ ಹೋದಾಗ ಅವ್ರು ಚರ್ಚೆ ಮಾಡಿ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿತ್ತು ಸರ್. ಹಿಂಗಾಗಿ ಡಾಕ್ಟರ್ ಗುರುದತ್ ಹೆಗಡೆ ಅವರು ನನ್ನ ಬಳ್ಳಾರಿ ಕರೆಸಿ ನನ್ನ ಅನುಭವವನ್ನು ಸುಮಾರು ಒಂದು ಸಾವಿರ ಜನ ರೈತರಿಗೆ ಒಣ ಬೇಸಾಯದಲ್ಲಿ ಯಾವ ರೀತಿ ನಾ ಬೆಳೆ ಬೆಳಿತೀನಿ ಅದ್ರ ಬಗ್ಗೆ ಒಂದು ಎರಡು ದಿವಸ ತರಬೇತಿ ಕೊಡೋಕೆ ನನಗೆ ಅವಕಾಶ ಮಾಡಿಕೊಡಿ ಸರ್. ಅದನ್ನು ಸದುಪಯೋಗ ಪಡ್ಕೊಂಡು ಅದನ್ನು ತರಬೇತಿ ಮಾಡಿ ಸರ್.
ಇಲ್ಲಿ ಈ ಜಮೀನದೊಳಗೆ ಈ ಒಂದು ಬರಡು ಭೂಮಿನೇ ಅಂತೀನಿ ಇದಕ್ಕೆ ನಾ.
ಹ್ಞೂ
ಇದು ದೊಡ್ಡ ಯಥೇಚ್ಛ ನೀರಾವರಿ ಜಮೀನು ಅಲ್ಲಿದು. ಹಾಂ, ಇಂಥ ಗುಡ್ಡಗಾಡಿದ್ರೊಳಗೆ ಇಂಥ ನಡುವೆ ಕಲ್ಲು ಮಣ್ಣು ಇಂಥಲ್ಲಿ ನೀವು ಇಲ್ಲಿ ಸಾವಯವ ಮೊದಲು ರಾಸಾಯನಿಕ ಮಾಡ್ತಿದ್ರು ಅಂತ ಹೇಳ್ತೀರಿ.
ಹ್ಞೂ ಸರ್.
ನೀವು ಸಾವಯವ ಕೃಷಿ ಇಲ್ಲಿ ಯಾವ ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ?
ಅಂದ್ರೆ ಸರ್ ಇದು ಪೂರ್ತಿ ಪ್ರಕೃತಿ ಅಂದ್ರೆ ಮೊದಲಿಂದ ನಾನು ರಾಸಾಯನಿಕ ಕೃಷಿ ಮಾಡ್ತೀನಿ ಸರ್.
ಹ್ಞೂ
ತರಬೇತಿ ಪಡ್ಕೊಂಡ ಬಳಿಕ ಎರಡು ಸಾವಿರದ ಮೂರರಿಂದ ಪರ್ಫೆಕ್ಟ್ ಆಗಿದೆ ಸರ್. ಈ ಮನೆ ಕಟ್ಬೇಕಾದ್ರೆ ಹೆಂಗೆ ಪಾಯ ಬಂದೋಬಸ್ತ್ ಆಗುತ್ತಲ್ಲ ಸರ್, ಹಂಗೆ ನಾನು ಕರ್ ಕಾನ್ಫಿಡೆನ್ಸ್ ಸರ್.
ಹ್ಞೂ ಹ್ಞೂ
ನಾನು ಸಾವಯವ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾ ಗೆದ್ದೇ ಗೆದ್ದಿತೀನಿ ಅನ್ನೋದು, ನೈಸರ್ಗಿಕ ಕೃಷಿ ಮಾಡಿದ್ರೆ ನಾ ಗೆದ್ದಿತೀನಿ ಅನ್ನೋ ಆತ್ಮವಿಶ್ವಾಸದಿಂದ ಎರಡು ಸಾವಿರದ ಮೂರಿಂದ ಹಿಡಿದು ನಾನು ಸಾವಯವ ಕೃಷಿ ಮಾಡಿ ಸರ್. ಮ ಫಸ್ಟ್ ಹೆಂಗಪ್ಪ ಅಂದ್ರೆ ನಾನು ರಾಸಾಯನಿಕ ಕೃಷಿ ಬಂದ ಸರ್, ರಾಸಾಯನಿಕ ಕೃಷಿಯಿಂದ ಲೀಸಾ ಕೃಷಿಗೆ ಬಂದ ಸರ್. ಇದೇನ್ರಿ ಲೀಸಾ ಕೃಷಿ, ಅದು ಹೊಸದತ್ತಿರುತ್ತೆ ಅನ್ಬೋದು. ಲೀಸಾ ಅಂದ್ರೆ ಮತ್ತೇನಿಲ್ಲ, ಕಡಿಮೆ ಬಾಹ್ಯ ಪರಿಕರಗಳನ್ನ ಬಳಕೆ ಮಾಡಿ ಕೃಷಿ ಮಾಡೋದೇ ಲೀಸಾ ಕೃಷಿ ರೀ.
ಹ್ಞೂ
ಲೀಸಾ ಕೃಷಿಯಿಂದ ಸಾವಯವ ಕೃಷಿಗೆ ಬಂದ ಸರ್.
ಹ್ಞೂ
ಸಾವಯವ ಕೃಷಿ ಒಳಗೆ ಏನು ನಡೀತೈತೆ ಅಂದ್ರೆ ನಮ್ಮ ಮೊದಲನೇದಾಗಿ ಸಾವಯವ ಕೃಷಿ ಒಳಗೆ ನೈಸರ್ಗಿಕ ಸಂಪನ್ಮೂಲಗಳನ್ನ ಹೆಚ್ಚು ಒತ್ತು ಕೊಡೋದು. ಹೆಂಗೆ ಒತ್ತು ಕೊಡೋದು ಅಂದ್ರೆ ನೈಸರ್ಗಿಕ ಸಂಪನ್ಮೂಲವನ್ನು ಬೆಳೆಸೋದು, ಬಳಸೋದು ಮತ್ತು ಉಳಿಸೋದು, ಈ ಪದ್ಧತಿಯನ್ನು ಬಳಕೆ ಮಾಡಿಕೊಂಡು ನೈಸರ್ಗಿಕ ಸಂಪನ್ಮೂಲ ಬಳಕೆ ಮಾಡಿಕೊಂಡು ನಾನು ಸಾವಯವ ಕೃಷಿ ಮಾಡೋದು. ಸಾವಯವ ಕೃಷಿ ಮಾಡುವ ಸಮಯದಲ್ಲಿ ಅವಾಗ ನಾನು ಏನು ಮಾಡ್ತಪ್ಪ, ನಮ್ಮ ಎಷ್ಟು ಜಮೀನು ಅವಾಗೆಲ್ಲ ಕೂಡು ಕುಟುಂಬ ಮೂವತ್ತು ಎಕರೆ ಜಮೀನು, ಅವಾಗೆಲ್ಲ ಯಾವುದೇ ತ್ಯಾಜ್ಯ ವಸ್ತುಗಳು ಬಂದ್ರೆ ಅವಕಾಶ ಇತ್ತಂದ್ರೆ ಅಲ್ಲೇ ಭೂಮಿಗೆ ಹಾಕಿಬಿಡವು, ಮಲ್ಚಿಂಗ್ ಮಾಡಿಬಿಡವು. ಅವಕಾಶ ಇಲ್ಲ ಒಂದು ಕಡೆ ಹಾಕಿ ತಂದು ಕಾಂಪೋಸ್ಟ್ ಗೊಬ್ಬರ ಮಾಡ್ಕೊಂಡು ಮಾಡ್ಕೋತೀವಿ ಸರ್.
ಸರಿ.
ಆಮೇಲೆ ಸಾವಯವ ಕೃಷಿಯಿಂದ ಲಿ ನೈಸರ್ಗಿಕ ಕೃಷಿ ಮಾಡ್ಬೇಕಂತಂದೇಳಿ ಮೂರು ಎಕರೆ ಹಣ್ಣಿನ ಗಿಡಗಳನ್ನ ಮಾಡಿ. ಸಾವಯವ ಕೃಷಿ ಮಾಡುವಾಗ ನನಗೆ ನೈಸರ್ಗಿಕ ಕೃಷಿ ಬಗ್ಗೆ ಕೇಳ್ತೇವೆ ಸರ್, ಪತ್ರಿಕೆ ಒಳಗೆ ಮಾಧ್ಯಮದೊಳಗೆ ಕೇಳ್ತಾಯಿದೆ.
ಹಾಂ.
ಅವಾಗ ಅದನ್ನು ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಮೂರು ಎಕರೆ ಜಮೀನು ಏನು ಎತ್ತರ ಪ್ರದೇಶ ಅದಲ್ರಿ, ಅಲ್ಲಿ ನವನಕ್ಷತ್ರ ಅಂತಸ್ತು ತೋಟಗಾರಿಕೆ ಅಂದು ಸಾವಯವ ನೈಸರ್ಗಿಕ ಪದ್ಧತಿ ಒಳಗೆ ಮಾಡೀನಿ ಸರ್.
ಹ್ಞೂ ಹೆಂಗೆ ರೀ?
ಅದು ಹೆಂಗಂದ್ರೆ ಸರ್, ಮೂರು ಎಕರೆ ಫಸ್ಟ್ ಎತ್ತರ ಭಾಗ ಪ್ರತಿಯೊಬ್ಬ ರೈತ ಅಂದರೆ ಇದು ನಾನು ಪ್ರೇರಣೆ ಆಗ್ಲಿಕ್ಕೆ ಡಾಕ್ಟರ್ ರುದ್ರಾರಾಧ್ಯ ಸರ್, ವಿಶಿ ಫಾರ್ಮ ಮಂಡ್ಯ ಅವರು ಸರ್.
ಹಾಂ ಹಾಂ
ಅವರು ಅವ್ರು ಏನು ಹೇಳಿದ್ರು ಸರ್, ಒಬ್ಬ ರೈತ ರೈತ ಅನಿಸ್ಕೋಬೇಕಾದ್ರೆ ಸಮಗ್ರ ಸುಸ್ಥಿರ ಕೃಷಿ ಮಾಡ್ಕೋಬೇಕು, ಅವಾಗ ಮಾತ್ರ ಅವ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಅಂದಾಗ ಅವ್ರದ್ದೇ ಆದ ಒಂದು ಪ್ಲ್ಯಾನ್ ಮ್ಯಾಪ್ ಹಾಕಿಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಸರಿ. ಹಾಂ
ಆ ಮ್ಯಾಪಿನೊಳಗೆ ನೋಡ್ಕೊಂಡು ಸರ್, ನೋಡಿಕೊಂಡು ಎತ್ತರ ಭಾಗದೊಳಗೆ ಸುಮಾರು ಒಂದು ಹತ್ತು ಎಕರೆ ಜಮೀನು ಇದ್ದಂಥ ರೈತ ಮಿನಿಮಮ್ ಒಂದು ಮೂವತ್ತು ಪರ್ಸೆಂಟೇಜ್ ಯಾಕೆ ಅರಣ್ಯ ಪ್ರದೇಶ ಇರಬೇಕು, ಹಣ್ಣು ಬೆಳೆ ಅಂಥವು, ಕಡ್ಡಿ ಕೊಡೋಂಥವು, ಮೇವು ಕೊಡೋಂಥವು ಇರಬೇಕು ಅನ್ನೋ ಉದ್ದೇಶದಿಂದ ನಾನು ಏನು ಮಾಡ್ತಾರೆ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಇದೊಂದು ಮೂರು ಎಕರೆ ಹಣ್ಣಿನ ತೋಟ ಮಾಡ್ಕೊಂಡು ಸರ್, ನವ ನವನ ನಕ್ಷತ್ರ ತಂದು.
ಹಾಂ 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 ಹ್ಞೂ
ಅದು ಯಾವ ರೀತಿ ಮಾಡ್ದೆ ಸರ್, ನಾಲ್ಕು ಬಾಯಿ ನಾಲ್ಕು ಗುಂಡಿ ತೆಗಿಬೇಕು.
ಹ್ಞೂ
ಈಗ ಉದಾಹರಣೆಗೆ ಶಾಸ್ತ್ರೋಕ್ತ ಮದುವೆ ಮತ್ತು ಮನೆ ಕಟ್ಟಿ ನೋಡೋದು ಸರ್.
ಹ್ಞೂ
ಯಾಕಂದ್ರೆ ಮದುವೆ ಮತ್ತು ಮನೆಗೆ ಶಾಸ್ತ್ರೋತ್ಸವ ನೋಡ್ತಾರೆ, ಆದ್ರೆ ನಮ್ಮ ಕೃಷಿಯೊಳಗೆ ಯಾರೂ ಶಾಸ್ತ್ರೋತ್ಸವ ನೋಡಲ್ಲ.
ನೋಡೋಣ. ಹ್ಞೂ
ನಾನು ಏನು ಮಾಡಿದೆ, ಇದನ್ನು ಫೌಂಡೇಶನ್ ಭದ್ರವಾಗಿ ತುಂಬಬೇಕನ್ನೋ ಸಂಬಂಧ ಪಂಚಾಂಗ ತೆಗಿಸಿ ಯಾವ ದಿನ ನಾನು ಗುಂಡಿ ತೋಡಿಸ್ಬೇಕು ಅನ್ನೋದ್ರ ಬಗ್ಗೆ ಪ ಮುಹೂರ್ತ ಸ ತೆಗಿಸಿ ಆಮೇಲೆ ನಾನೇನು ಮಾಡಿದೆ, ಅದರೊಳಗೆ ವಿಭಿನ್ನತೆ.
ಹಾಂ ಹಾಂ
ಈ ಕೆಲವೊಬ್ಬ ರೈತರು ಟ್ಯಾಕ್ಟರ್ ನೇಗಿಲಿ ಹಾಕಿ ಸಸಿ ಹಚ್ತಾರೆ, ಹಾರಿಯಿಂದ ಕುಣಿ ಹೊಡೆದು ಹಚ್ತಾರೆ, ಆಮೇಲೆ ಚಚ್ಚೌಕ್ ಹೊಡೆದು ಹಚ್ತಾರೆ.
ಹಾಂ ಹಾಂ ಹಾಂ
ಈ ರೀತಿ ಅದ. ಆದ್ರೆ ನಾನು ಬೇರೆ ಮಾಡ್ಬೇಕಂದ್ರೆ ಏನು ಮಾಡಿ ಸರ್, ಜೆ ಸಿ ಬಿ ತರಿಸ್ತಾರೆ.
ಹಾಂ
ಮೂರು ಎಕರೆ ಜಮೀನದೊಳಗೆ ಒಂಬತ್ತು ಥರದ ಹಣ್ಣಿನ ಗಿಡಗಳು ಮಾಡ್ಕೊಂಡು ಓದಿಸೋ ಉದ್ದೇಶದಿಂದ ಕುಣಿಯಿಂದ ಕುಣಿಗೆ ಮೂವತ್ತು ಫೂಟ, ಸಾಲಿನ ಸಾಲಿಗೆ ಮೂವತ್ತು ಫೂಟ ಅಂತ ಇಟ್ಕೊಂಡು ಸರ್.
ಹಾಂ ಹಾಂ ಹಾಂ
ಆಮೇಲೆ ಕುಣಿ ಆಳ ಮತ್ತು ಅಗಲ ನೋಡಿದ್ರೆ ಸರ್, ನಾಲ್ಕು ಫೂಟ್ ಉದ್ದ, ನಾಲ್ಕು ಫೂಟ್ ಅಗಲ, ನಾಲ್ಕು ಫೂಟ್ ಗುಂಬ.
ಹಾಂ
ಅಂದರೆ ಕೆಲವೊಬ್ರು ಇಲ್ಲಿ ದನ ಕಾಯೋರು ಮತ್ತು ಯಾರಾದ್ರೂ ರೈತರು ಬಂದು ನೋಡಿದ್ರೆ, ಎದಕ್ಕೆ ತೆಗ್ದಿರಿ ಹಿಂಗೆಲ್ಲ ಚಂದ ಚಂದ ಮಾಡಿರಲ್ಲ ಅನ್ನೋರು.
ಹಾಂ
ಅವಾಗ ಏನು ಮಾಡೋದು, ಇವು ಹಣ್ಣಿನ ಗಿಡಗಳು ಮಾಡ್ಬೇಕಂದು.
ಹಾಂ
ಆಮೇಲೆ ನಮ್ಮ ಗುಂಡಿ ತೋಡು ಮುಂದೆ ನಾನು ಮೂರು ಭಾಗ ಮಾಡಿದೆ ಸರ್. ಗುಂಡಿಗೆ ಗುಂಡಿಗೆ ಹೆಂಗೆ ಮೂರು ಭಾಗ ಮಾಡ್ದಂದ್ರೆ ಸರ್, ಮೇಲ್ಮಣ್ಣ, ಮಧ್ಯಮ ಮಣ್ಣ ಮತ್ತು ಕೆಳಮಣ್ಣ ಮೂರು ಭಾಗ ಮಾಡಿಕೊಂಡು ಅದನ್ನು ಬೇರೆ ಬೇರೆ ಮಾಡಿ ಸರ್.
ಹಾಂ ಹಾಂ ಹಾಂ
ಮೇಲ್ಮಣ್ಣ ಮೇಲ್ಗಡೆ ಹಾಕಿದೆ, ಕೆಳಮಣ್ಣ ಮತ್ತು ಮಧ್ಯಮ ಮಣ್ಣ ಕೆಳಗಡೆ ಹಾಕಿದೆ. ಈ ಮೇಲ್ಮಣ್ಣ ಮಣ್ಣಿಗೆ ಏನು ಮಾಡಿದರೆ ಇಪ್ಪತ್ತೈದು ಬುಟ್ಟಿ ಫಲವತ್ತದ ಮಣ್ಣು, ಇಪ್ಪತ್ತೈದು ಬುಟ್ಟಿ ಫಲವತ್ತದ ಕಪ್ಪು ಮಣ್ಣು ಹಾಕದ.
ಹಾಂ
ಆಮೇಲೆ ಹತ್ತು ಬುಟ್ಟಿ ಆಡಿನ ಗೊಬ್ಬರ ಹಾಕ್ಸೋಣ. ನಮ್ಮಲ್ಲಿ ಸಾಕಷ್ಟು ಸಾವಯವ ತಿಪ್ಪಿ ಗೊಬ್ಬರ ಅದ, ಅದನ್ನೆಲ್ಲ ಮಿಕ್ಸ್ ಮಾಡಿ ಸರ್.
ಹ್ಞೂ
ಮಿಕ್ಸ್ ಮಾಡಿ ಆಮೇಲೆ ಗುಂಡಿ ತುಂಬಕ್ಕಿಂತ ಮುಂಚೆ ಆ ಗುಂಡಿ ಒಳಗೆ ಹುಲುಗುರಿ ತಪ್ಪಲ, ನಮ್ಮಲ್ಲೇ ಸಾಕಷ್ಟು ಸರ್ ಬದುವಿಗೆಲ್ಲ ಹುಲುಗುರಿ ತಪ್ಪಲ, ಅಡಿಕೆ ತಪ್ಪಲ, ಆಮೇಲೆ ಬೇವಿನ ತಪ್ಪಲ, ಲಕ್ಕಿ ತಪ್ಪಲ ಎಲ್ಲ ಸರ್.
ಹ್ಞೂ
ಪ್ರತಿ ಕುಣಿಗೆ ಒಂದೊಂದು ತೆಕ್ಕಿ ಅಂದ್ರೆ ನನಗೆ ಎಷ್ಟು ಆಗ್ತದೆ ಅಷ್ಟಷ್ಟು ಪ್ರತಿ ಕುಣಿಗೆಲ್ಲ ಹಸಿರು ತಪ್ಪಲ ಹಾಕಿ ಹ್ಞೂ ತಳದಾಗ ಹಾಕಿ ಸರ್.
ತಳಕ್ಕೆ ಹಾಕ್ಬೇಕು ರೀ. ಏನಾಗುತ್ತೆ ರೀ ಅದರಿಂದ?
ಸರ್ ಅದರಿಂದ ಒಂದು ಸರ ಈಗ ಇಲ್ಲಿ ಒಣ ಭೂಮಿಯಲ್ಲಿ ಅದಲ್ಲ ಸರ್, ಈ ಒಣ ಭೂಮಿಗೆ ಗೊರಲೆಗಳು ಜಾಸ್ತಿ ಸರ್. ಅರ್ಧಂಬರ್ಧ ಹಸಿ ಆಯ್ತಂದ್ರೆ ಆಟೋಮೆಟಿಕ್ ಗೊರಲೆ ಬಂದು ಬಿಡ್ತದೆ.
ಹಾಂ
ಅದು ಇರೋದ್ರಿಂದ ಅಲ್ಲಿ ಕಹಿ ಪದಾರ್ಥ ಇರ್ತಲ್ಲ ಸರ್, ಹುಲುಗುಲಿ ತಪ್ಪಲೊಳಗೆ, ಬೇವಿನ ತಪ್ಪಲೊಳಗೆ, ಲಕ್ಕಿ ತಪ್ಪಲೊಳಗೆ, ಲೆಂಟನ್ ತಪ್ಪಲೊಳಗೆ.
ಹಾಂ ಹಾಂ
ಲೆಂಟನ್ ತಪ್ಪಲ ಏನಂದ್ರೆ ಸೊರಗು ರೋಗ ಬರೋದನ್ನು ಕಡಿಮೆ ಮಾಡ್ತದೆ ಸರ್, ಬೇರೆ ಸೊರಗು ರೋಗನ ಬರೋದು ಕಡಿಮೆ ಮಾಡ್ತದೆ.
ಹಾಂ
ಹಿಂಗಾಗಿ ಮಿಕ್ಸ್ ಮಾಡ್ಕೊಂಡು ಇದು ಮಾಡಿ ಸರ್.
ಹ್ಞೂ
ಆಮೇಲೆ ಇನ್ನೊಂದು ಗುಂಡಿ ತೆಗಿಯೋ ಪದ್ಧತಿ ಅಂದ್ರೆ ರೈತ ಆವಾಗಿಂದ ಗುಂಡಿ ತೆಗಿತಾನೆ, ಆವಾಗಿಂದ ಅವಾಗೆ ಸಸಿಗಳನ್ನ ನಾಟಿ ಮಾಡ್ತಾನೆ. ಆ ರೀತಿ ಮಾಡಬಾರ್ದು.
ಹಾಂ
ಯಾಕಂದ್ರೆ ಭೂಮಿಯೊಳಗೆ ಸಾಕಷ್ಟು ಮಿತ್ರ ಸೂಕ್ಷ್ಮಾಣು ಜೀವಿಗಳದಾವು ಮತ್ತು ಶತ್ರು ಸೂಕ್ಷ್ಮಾಣು ಜೀವಿಗಳದಾವು.
ಹಾಂ
ಆ ಉದ್ದೇಶದಿಂದ ಮಿನಿಮಮ್ ರೈತ ಯಾವುದೇ ಹಣ್ಣಿನ ಗಿಡ ಹಚ್ಬೇಕಾದ್ರೆ ಮಿನಿಮಮ್ ಎರಡೂವರೆಯಿಂದ ಮೂರು ತಿಂಗಳು ಗುಂಡಿ ತೆಗೆದು ನೇರ ಸೂರ್ಯನ ಬಿಸಿಲನ್ನು ಅದ್ರ ಮೇಲೆ ಬೀಳಬೇಕು.
ಹಾಂ
ಅಲ್ಲಿ ಬೀಳೋದ್ರಿಂದ ಅಲ್ಲಿ ಇದ್ದಂಥ ಸ ಹಾನಿಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ನಶಿಸಿ ಹೋಗ್ತಾವೆ. ಆಮೇಲೆ ನಾವೇನು ಮಾಡಿದ್ರಿ, ಮಳೆಯ ಹಂತ ನೋಡಿಕೊಂಡು ಸಣ್ಣ
ಈಗ ಬರೀ ಗುಂಡಿ ತೆಗೆದು ಒಂದು ಎರಡು ತಿಂಗಳು ಬಿಡ್ಬೇಕಂತೀರಿ ನೀವು.
ಹಾಂ ಎರಡರಿಂದ ಮೂರು ತಿಂಗಳು ಒಣಗ್ಬೇಕ್ರಿ ಅದು ಗುಂಡಿ.
ಬಿಡಬೇಕು. ಆಮೇಲೆ ಅವೆಲ್ಲ ತೊಪ್ಪಲುಗಳು ಹಾಕಬೇಕು ನಂತರ
ಹಾಂ ಹಾಂ ತಪ್ಪಲುಗಳು ಅದ್ರೊಳಗೆ ಕೆಳಗೆ ಹಾಕಿ ಹಾಂ ಹಾಂ ಅಂದ್ರೆ ಗುಂಡಿ ತುಂಬುವಾಗ ಈ ತಪ್ಪಲನ್ನು ಕೆಳಗೆ ಹಾಕಿ ಏನೇನು ಮೇಲ್ಮಣ್ಣು ಹಾಕಿರ್ತೀವಲ್ರಿ, ಮೇಲ್ಮಣ್ಣನ್ನು ಪೂರ ಮುಚ್ಚಿಬಿಡೋದು.
ನಂತರ ಹಚ್ಚುವಾಗ. ಹಾಂ. ಹಾಂ ಹಾಂ
ಮುಚ್ಚಿಬಿಟ್ಟಾಗ ಏನಾಗುತ್ತೆ ರೀ, ಆ ಮಳೆ ಆವಾಗ ಮಳೆ ಬಂದ್ಬಿಡ್ತು. ಮಳೆ ಬಂದ ಕೂಡಲೇ ಆಟೋಮೆಟಿಕ್ಕಾಗಿ ನಾವು ಗುಂಡಿ ತೆಗೆದ ಭಾಗ ಯಾವ ಭಾಗದಾಗ ಅಂದ್ರೆ ಆಟೋಮೆಟಿಕ್ ಗೊತ್ತಾಯ್ತು.
ಹಾಂ ಹಾಂ ಹಾಂ
ಒಂದು ಆರಾರು ಇಂಚ್ ಆಗಷ್ಟು ಕೆಳಗಡೆ ಹೋಗಿತ್ತು ಮಣ್ಣು. ಆವಾಗ ಅದೇ ಸಮಯಕ್ಕೆ ನಮ್ಗೆ ನಾವು ಎರಡು ಸಾವಿರದ ಮೂರು ನೋಡ್ಕೊಂಡು ಸಾವಯವ ಕೃಷಿ ಮಾಡ್ಕೊತ ಬಂದರೆ ಯಾವುದೇ ಪತ್ರಿಕೆ ಮಾಧ್ಯಮದವ್ರಿಗೆ ನಾವು ಬೆಳಕಿ ಬಂದಿತ್ತಿಲ್ಲ, ಟಿ ವಿ ಮಾಧ್ಯಮದವ್ರಿಗೆ ಬಂದಿತ್ತಿಲ್ಲ, ರೇಡಿಯೋ ಮಾಧ್ಯಮದವ್ರಿಗೆ ಬಂದಿತ್ತಿಲ್ಲ, ಕೆ ವಿ ಕೆ ಅವ್ರ ಮಾಧ್ಯಮಕ್ಕೆ ಬಂದಿತ್ತಿಲ್ಲ, ಯೂನಿವರ್ಸಿಟಿಯವ್ರಿಗೆ ಮಾಧ್ಯಮಕ್ಕೆ ಬಂದಿತ್ತಿಲ್ಲ, ನಾವು ಯಾರನ್ನ ಕಣ್ಣಿಗೆ ಬಿದ್ದಿತ್ತಿಲ್ಲ.
ಹಾಂ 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 ಸರ್.
ಆವಾಗ ಎ ಎಮ್ ಅವ್ರು ಏನು ಕೆಲಸ ಹೇಳಿದ್ರೆ ಅದಷ್ಟೇ ಮಾಡ್ಕೋತಿದ್ದೀವಿ.
ಹಾಂ
ಆವಾಗ ಎರಡು ಸಾವಿರದ ಮೂರನೇ ಇಸ್ವಿಯೊಳಗೆ ನಮ್ಗೆ ಪ್ರೇಮ ಪಾಟೀಲ್ ಮೇಡಮ್ ಅವ್ರದ್ದು ಒಂದು ತರಬೇತಿ ಇತ್ತು, ಆ ರೇಡಿಯೋ ಕಾರ್ಯಕ್ರಮ.
ಹಾಂ ಹಾಂ
ಆ ರೇಡಿಯೋ ಕಾರ್ಯಕ್ರಮ ಕೇಳಿ ಅವ್ರನ್ನ ನಾವು ಸಂಪರ್ಕ ಮಾಡಿದೇವೆ ರೀ.
ಹಾಂ
ಸಂಪರ್ಕ ಮಾಡಿದ್ರೆ ಅವ್ರು ಏನು ಹೇಳಿದ್ರೆ, ನೀವು ಸಿರಿಧಾನ್ಯ ಬೆಳಿತೀರಿ ಅಂತಂದ್ರು.
ಹ್ಞೂ
ಇಲ್ಲರಿ ಮೇಡಮ್, ನಾನು ಸಾಕಷ್ಟು ಸಿರಿಧಾನ್ಯ ಬೆಳಿತೀರಿ ಅಂತಂದ್ರು. ಇಲ್ಲ, ನಾನು ಬೇರೆ ಬೇರೆ ವೆರೈಟಿ ಕೊಡ್ತೀನಿ, ನೀವು ಮಾಡ್ಕೋತೀರಿ ಅಂತಂದ್ರೆ.
ಹಾಂ
ಆಯ್ತು ರೀ ಮೇಡಮ್ ಅಂತಂದು ಆ ವರ್ಷ ಸುಮಾರು ಹದಿನೈದು ಎಕರೆದೊಳಗೆ ನಾವು ಸಿರಿಧಾನ್ಯ ಹಾಕಿದೇವ್ರಿ.
ಹಾಂ
ಸಿರಿಧಾನ್ಯ ಒಳಗೆ ರಾಗಿ, ನವಣಿ, ಬರಗ, ಸಾಮಿ, ಊದಲ, ಸಜ್ಜಿ ಆರು ಥರದ ಟೈಪ್ ಹಾಕಿದೇವ್ರಿ ಸರ್.
ಹಾಂ ಹಾಂ
ಆವಾಗ ಸ್ವತಃ ಪ್ರೇಮ ಪಾಟೀಲ್ ಅವರು ನಮ್ಮ ಹೊಲದಾಗ ಹಾಕಿತ್ತಿಲ್ಲ ಸರ್, ನಾವು ಇನ್ನೊಂದು ಹೊಲ ಮಾಡ್ಕೊಂಡ್ರಿ ಸರ್.
ಹಾಂ
ಅದು ನಾವು ಕೃಷಿ ಮಾಡೋ ಕಲೆ ನೋಡಿ ಭಾಳಷ್ಟು ಜನ ನಮ್ಮ ಹೊಲ ಮಾಡು, ನಿಮ್ಮ ಹೊಲ ಮಾಡೋ ಅಂತ ಬೆನ್ ಬೆನ್ನ ಹತ್ರ ಸರ್.
ಹಾಂ
ಹಿಂಗಾಗಿ ಒಬ್ರು ಇಲ್ಲಿ ಜಿಗ್ಜಾಣಿಯವರು ಒಬ್ರು ಪ್ರಗತಿಪರ ರೈತರು ಒಂದು ಇಪ್ಪತ್ತು ಎಕರೆ ಜಮೀನು ನೀ ಏನು ಮಾಡ್ಕೊಂಡು ಮಾಡಪ್ಪ, ನನಗೆ ಎಷ್ಟು ಬರ್ತಾರೆ ಕೊಡೋತಂದು ಹೇಳಿದ್ರು.
ಹಾಂ ಹಾಂ ಹಾಂ
ಅದ್ರಾಗ ಅವೆಲ್ಲ ಬೀಜ ಒಯ್ದು ಬಿತ್ತನೆ ಮಾಡಿ ಸರ್.
ಹಾಂ
ಬಿತ್ತನೆ ಮಾಡಿದ ಪ್ರೇಮ ಪಾಟೀಲ್ ಮೇಡಮ್ ಅವರು ಅವಾಗಿಂದ ಅವಾಗಿಂದ ನಾನು ಫೋನ್ ಮಾಡ್ಕೊಳ್ಳೋ, ನಮ್ಗೆ ಕೊಟ್ಟದ ಬೀಜ ಬಿತ್ತಿದ್ರೆ ನೀವು ಬಿತ್ತಿದ್ರೆ? ಹ್ಞೂ ರೀ ಮೇಡಮ್ ಬಿತ್ತೇನೆ ರೀ.
ಹಾಂ
ಇಲ್ರಿ, ನಾವು ಒಂದ್ಸಲ ವಿಸಿಟ್ಗೆ ಬರ್ಬೇಕಾಗ್ತದೆ ಅಂದ. ಅಲ್ಲೆಲ್ಲ ಆ ವರ್ಷ ಮಳೆಗಾಲ ಸಾಕಷ್ಟು ರೀ, ಸಾ ಹಳ್ಳದ್ರಿ ಮಧ್ಯದಲ್ಲಿ.
ಹಾಂ
ಆದ್ರೆ ಪ್ರೇಮ ಪಾಟೀಲ್ ಮೇಡಮ್ ಅವರು ಛಲ ತೊಡಲಿಲ್ಲ.
ಹ್ಞೂ
ಯಾಕಂದ್ರೆ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ನಾರಿ ಮನಸ್ಸು ಮಾಡಿದ್ರೆ ಏನಾದರೂ ಆಗ್ಬೋದು.
ಹ್ಞೂ ಹಾಂ
ಇವತ್ತಿನ ದಿವಸ ನಾವು ಇಂಥ ಬ ಮಾಧ್ಯಮ ಮೂಲದವ್ರ ಮುಂದೆ ಕೂತು ಮಾತಾಡ್ಬೇಕಂದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರ ಮತ್ತು ನಮ್ಮ ಹೆಚ್ಚು ಒಂದು ಹೊತ್ತು ಕೊಟ್ಟಂತ ಹೇಳ್ಬೋದು. ಅದು ಅಲ್ಲದೆ ಇವತ್ತಿನ ದಿವಸ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಂಡಿ ಟು ಇವರಾದ್ರೂ ನಮ್ಗೆ ಬಹಳಷ್ಟು ಪ್ರಚೋದನೆ ಮಾಡ್ತಿದ್ದಾರೆ.
ಹಾಂ ಸರಿ. ಹಾಂ
ಡಾಕ್ಟರ್ ಶಿವಶಂಕರ ಮೂರ್ತಿ ಎಮ್ ಅವರು, ಆಮೇಲೆ ಗೃಹ ವಿಜ್ಞಾನಿಗಳು, ಆಮೇಲೆ ಇದ್ರ ಹಿಂದಿದ್ದಂಥ ಡಾಕ್ಟರ್ ಆರ್ ಬಿ ನೆಗಳೂರು ಸಾಹೇಬ್ರು ಅವರು, ಮತ್ತು ಡಾಕ್ಟರ್ ರವಿ ಸರ್ ಅವರು ಬಹಳಷ್ಟು ನಮ್ಗೆ ಮದದ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಸರಿ.
ಆವಾಗ ಪ್ರೇಮ ಪಾಟೀಲ್ ಮೇಡಮ್ ಅವರು ಸ್ವತಃ ತೋಟಕ್ಕೆ ಬಂದರು.
ಹಾಂ
ಆವಾಗ ಮೊಳಕಾಲು ಬರೋಬ್ಬರಿ ನೀರು ಹರಿತಿತ್ತು ರೀ.
ಹಾಂ
ನಾಂದ ಇನ್ನು ಇವ್ರು ಲೇಡೀಸ್ ಆ ಥರ ಹ್ಯಾಂಗೆ ಕೈ ಹಿಡಿದು ಕರ್ಕೊಂಡು ಹೋಗೋದು, ಅದ್ರ ಜೊತೆ ನಮ್ಮ ಅವ್ವರು ಬಂದರು. ನಮ್ಮ ಅವ್ವರು ಆ ಮೇಡಮ್ ಅವ್ರಿಗೆ ಕೈ ಹಿಡಿದು ನೀರಾಗಿಂದ ಕರ್ಕೊಂಡು ಹೋದ್ರು. ಅವರೆಲ್ಲ ಬೂಟು ತೊಯ್ದು, ಅವ್ರ ಅರ್ಧ ಚೂಡಿದಾರ್ ತೊಯ್ತು, ಆದರೂ ಬಿಡಲಿಲ್ಲ. ನೋಡ್ರಿ ಛಲ ಅಂದ್ರೆ ಎಷ್ಟು ಇರ್ತದೆ.
ಹ್ಞೂ
ಅಲ್ಲಿ ಬಂದು ತೋಟದಾಗ ನೋಡಿದ್ರಿ, ನೋಡಿ ಮೇಡಮ್ ಅವ್ರು ಎಷ್ಟು ಖುಷಿ ಆದರು. ಏ ನಾ ಈ ರೀತಿಯಾಗಿ ಸಿರಿಧಾನ್ಯ ಬೆಳೆದು ನಾ ಎಲ್ಲಿ ನೋಡಿಲ್ಲಪ್ಪ ಅಂತಂದು ಫೋಟೋ ತೊಗೊಂಡ್ರು. ಫೋಟೋ ತೊಗೊಂಡು ನಿಮ್ಗೆ ಒಂದು ಟೈಮಿಂಗ್ ಹೇಳ್ತೀನಿ, ನೀವು ಸ್ವಲ್ಪ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡತ್ತೆ ಹೇಳಿದ್ರು.
ಹಾಂ ಹ್ಞೂ
ಆವಾಗ ನಮ್ಮೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ಸ್ ಒಯ್ದು ಕೊಡಕ್ಕೆ ಹೋಗಿದ್ರಿ. ಆವಾಗ ನೀವು ಒಂದು ಫಾರ್ಮ್ ಕೊಟ್ಟು ಸಹಿ ಮಾಡಿರ್ತದೆ. ಅದು ಏನೂ ಗೊತ್ತಿಲ್ಲ ನಮ್ಮ ಕನಸಿನ ಮನಸ್ಸಿನಾಗ ನಮ್ಗೆ ಅವಾರ್ಡ್ ಬರ್ತದ ಮಾಡ್ತದ.
ಅವಾಗ ಏನಂದ್ರೆ ನಿಮ್ಮ ಹೆಸರಲ್ಲೇ ಒಂದು ಅವಾರ್ಡ್ ಮಾಡ್ಬೇಕು ಮಾಡಿರಿ ಮೇಡಮ್ ಅವರು, ನಾವು ಇನ್ನೂ ಬೆಳಿಬೇಕಾದ್ರೆ ಇಷ್ಟು ಜಲ್ದಿ ನಮಗೆ ಅವಾರ್ಡ್ ಬೇಡ ಅಂತಂದ್ರೆ.
ಹ್ಞೂ
ಆದ್ರೆ ನಗ್ಲತ್ತರು, ಏ ನೀವು ಏನೂ ಬೇಡ ಐತಿರಿ ಹೇಳೋದು, ನಿಮ್ಮ ಮಿಸ್ಸಸ್ ಹೆಸರು ನೀವು ಎಲ್ಲ ಕಡೆ ತಿರುಗಾಡಿ ಎಲ್ಲ ಮಾಹಿತಿ ಪಡ್ಕೋತೀರಿ, ಇದು ನಿಮ್ಮ ಮಿಸ್ಸಸ್ ಅವ್ರ ಹೆಸರಲ್ಲಿ ಮಾಡ್ತೀವಿ ಅವಾರ್ಡ್ ಅಂತಂದು ನಮ್ಮ ಶ್ರೀಮತಿ ಅವ್ರ ಹೆಸರಲ್ಲಿ ಶ್ರೇಷ್ಠ ಯುವ ಕೃಷಿಕರ ತಂದು ಅವಾರ್ಡ್ ಮಾಡಿದ್ರು ಸರ್.
ಹ್ಞೂ
ಆ ಅವಾರ್ಡ್ ಯಾವಾಗ ಬತ್ತಲ್ಲ ಆವತ್ತಿನಿಂದ ನಮ್ಗೆ ರೇಡಿಯೋ ಕೇಂದ್ರದವರು, ಪತ್ರಿಕೆ ಮಾಧ್ಯಮದವರು, ಟಿ ವಿ ವಾಹಿನಿಯವರು ಎಲ್ಲರೂ, ಆಮೇಲೆ ಪ್ರಗತಿಪರ ರೈತರು, ಆಮೇಲೆ ಪ್ರಶಸ್ತಿ ಪಡೆದಂಥ ರೈತರು, ಆಮೇಲೆ ಶಾಲಾ ಮಕ್ಕಳು, ಆಮೇಲೆ ಶಾಲಾ ಕಾಲೇಜುಗಳ ಪ್ರಿನ್ಸಿಪಾಲ್ರು, ಆಮೇಲೆ ವಿಶ್ರಾಂತಿ ಕುಲಪತಿಗಳು ನಮ್ಮ ತೋಟಕ್ಕೆ ಬರತ್ತಾರೆ ಸರ್.
ಹ್ಞೂ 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 ಸರಿ.
ಹಾಂ, ಈ ರೀತಿಯಾಗಿ ಬರ್ಲಾತ್ತರು. ಹೀಗಾಗಿ ನಾನು ಎಷ್ಟು ಹೇಳಿದ್ರು ಕಡಿಮೆ ಸರ್. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಇಂಡಿ, ಬಿಜಾಪುರ ಮತ್ತು ಎ ಎಮ್ ಎ ಸಂಸ್ಥೆಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಕಡಿಮೆ ಸರ್.
ಹ್ಞೂ ಸರಿ. ಈಗ ಕೆಲವೊಬ್ಬರು ರೈತರು, ನಾ ಎಷ್ಟೋ ನೈಸರ್ಗಿಕ ಕೃಷಿಕರನ್ನು ನಾನು ಸಂದರ್ಶನ ಮಾಡ್ಲಿಕ್ಕೆ ಹೋದಾಗ ನಾನು ಯೂಟ್ಯೂಬ್ದೊಳಗೆ ಪಕ್ಕದ ಹೊಲದವರು ಅವರಿಗೆ ಬಂದಿರ್ತಾರೆ ಅಲ್ಲಿ ಶೂಟಿಂಗ್ ಮಾಡೋ ಮುಂದೆ, ಅವರು ದೊಡ್ಡ ರೈತರೇ ಇದ್ದರು. ಇಲ್ಲಿ ಮಹಾರಾಷ್ಟ್ರದ ಆಕಳವಾಡಿ ಅಂತದ ಅಲ್ಲಿ ಮಾಡಿದ್ದೆ ನಾನು. ಅವ್ರಿಗೆ ಮಗ್ಲು ದೊಡ್ಡ ರೈತರು ಅಂತ ಹೇಳಿದ್ರು. ಕೇಳಿದೆ, ನಿಮ್ಮಲ್ಲಿ ಕೃಷಿ ಏನು ಮಾಡ್ತೀರಿ, ದ್ರಾಕ್ಷಿ ಅದ ರೀ, ಅದು ಅದ, ಇದು ಅದ, ಕಬ್ಬು ಅದ, ಈ ಹಣ್ಣಿನ ಗಿಡಗಳು ಅದಾವ, ಬಟ್ ನೀವು ನೈಸರ್ಗಿಕ ಕೃಷಿ ಮಾಡ್ತಿರೋ ಕೆಮಿಕಲ್ ತಂದು ಹಾಕ್ತಿರೋ ಅಂತ ಕೇಳಿದೆ ಅವರಿಗೆ. ಅವ್ರೇನು ಹೇಳಿದ್ರು, ಇಲ್ಲ ಸರ್ ನಾವು ಕೆಮಿಕಲ್ದಿಂದ ಮಾಡ್ತೀವಿ, ಮೊದಲಿಂದ ಕೆಮಿ ನೈಸರ್ಗಿಕ ಮಾಡೋಕ್ಕಾಗಲ್ಲ ನಮ್ಗೆ, ಅದ್ರಾಗ ಉತ್ಪನ್ನ ಭಾಳ ಕಡಿಮೆ ಅದ, ಹೀಗಾಗಿ ನಾವು ಮಾಡೋದಿಲ್ಲ, ಕೈ ಸುಟ್ಕೊಳ್ಳೋದಿಲ್ಲ ಹಾಕಿ ನಮ್ಗೆ ಹಣ ಬೇಕ್ರಿ ಹಾಕಿದ್ದು, ಅದಕ್ಕೆ ನಾವು ಕೆಮಿಕಲ್ಲೇ ಯೂಸ್ ಮಾಡಿ ಮಾಡ್ತೇವೆ ಅಂತಂದರು.
ಹಾಂ ಸರ್.